ತೆನಾಲಿ ರಾಮಕೃಷ್ಣನ ಹಾಸ್ಯ ಕತೆ. ಹಾಸ್ಯಭರಿತ ಮತ್ತು ಚಾತುರ್ಯದ ಕಲಾಪದಲ್ಲಿ ತೆನಾಲಿ ರಾಮಕೃಷ್ಣನ ಕತೆಗಳು ಪ್ರಸಿದ್ಧವಾಗಿವೆ. ಇಂತಹವರಲ್ಲಿ ಒಬ್ಬರು ತೆನಾಲಿ ರಾಮಕೃಷ್ಣ. ಇವರು ತಮ್ಮ ತೀಕ್ಷ್ಣ ಬುದ್ಧಿಮತ್ತೆ, ಚುಟುಕದ ಮಾತುಗಳು ಮತ್ತು ಕೌಶಲದಿಂದ ಹಲವು ಸವಾಲುಗಳನ್ನು ಸರಳವಾಗಿ ಪರಿಹರಿಸುತ್ತಿದ್ದರು. ಇದು ತೆನಾಲಿ ರಾಮಕೃಷ್ಣನ ಹಾಸ್ಯದಿಂದ ಕೂಡಿದ ಒಂದು ಪ್ರಸಿದ್ಧ ಕತೆ. ಅಜಗಜಾಂತರ ಉಪಾಯ. ವಿಜಯನಗರದ ಆಸ್ಥಾನದಲ್ಲಿ ಒಂದು ದಿನ ರಾಜ ಕೃಷ್ಣದೇವರಾಯರು ಹಾಸ್ಯಪ್ರಿಯರಾಗಿ ದಿವಾನರು ಮತ್ತು ಮಂತ್ರಿಗಳನ್ನು ಸೇರಿಸಿಕೊಂಡು ಸಭೆ ನಡೆಸಿದರು. ಸಭೆಯಲ್ಲಿರುವ ಎಲ್ಲರ ಮುಖದಲ್ಲಿ ನಗು ಮೂಡಿಸಲು ಅವರು ಕೆಲವು ಹಾಸ್ಯ ವಿಷಯಗಳ ಬಗ್ಗೆ ಚರ್ಚೆ ಮಾಡಿದರು. ಆದರೆ ಯಾರೂ ತೆನಾಲಿ ರಾಮಕೃಷ್ಣನ ಮಟ್ಟಿಗೆ ಚುಟುಕಾಗಿ ಪ್ರತಿಕ್ರಿಯಿಸಲಿಲ್ಲ. ಆ ದಿನದ ಸಭೆಯಾಗಲಿ ಮುಗಿಯುವ ಮೊದಲು ರಾಜರು ಹೊಸ ಸವಾಲು ಹೇರಿದರು. ನಾನು ನಿಮಗೆ 100 ಚಿನ್ನದ ನಾಣ್ಯಗಳನ್ನು ಕೊಡುತ್ತೇನೆ. ಆದರೆ ಅವುಗಳನ್ನು ಸುರಕ್ಷಿತವಾಗಿ ಇಟ್ಟುಕೊಳ್ಳುವುದು ಕಷ್ಟ. ಯಾರು ಬೇಕಾದರೂ ಅವುಗಳನ್ನು ನನ್ನ ಕೈಗೆ ಮರಳಿ ತರುವಲ್ಲಿ ಯಶಸ್ವಿಯಾಗುತ್ತಾರೋ ಅವರಿಗೆ ಇನ್ನೂ 100 ಚಿನ್ನದ ನಾಣ್ಯಗಳನ್ನು ಬಹುಮಾನ ನೀಡುತ್ತೇನೆ ಎಂದು ಘೋಷಿಸಿದರು. ಎಲ್ಲರೂ ವಿಚಿತ್ರವಾಗಿ ತಲೆ ಕಿಚುಕಿಸಿಕೊಂಡರು. ಹೊಡೆಯಲು ಕಷ್ಟವಾಗುವ ಸ್ಥಳವೇನಾದರೂ ಇದ್ದರೆ ಹೇಗೆ ಎಂದು ಕುತೂಹಲಗೊಂಡು ತಮ್ಮ ತಮ್ಮ ಯೋಚನೆಗಳನ್ನು ಹಂಚಿಕೊಂಡರು. ಆದರೆ ಹಗಲುಮಗಲು ತಲೆಗೆ ಯಾವ ರೀತಿ ಕೂಡ ಒಂದು ಸರಿಯಾದ ಪರಿಹಾರ ಸಿಕ್ಕದಂತಾಯಿತು. 2 ದಿನಗಳ ನಂತರ ತೆನಾಲಿ ರಾಮಕೃಷ್ಣ ರಾಜನ ಮುಂದೆ ಬಂದರು. ನಾನೊಂದು ಯೋಚನೆ ಮಾಡಿದ್ದೇನೆ ರಾಜನೇ. ನೀವು ನಾಣ್ಯಗಳನ್ನು ನನಗೆ ಕೊಡಿ, ನಾನು ಅವುಗಳನ್ನು ಸುರಕ್ಷಿತವಾಗಿ ಇಡುವ ಒಂದು ಉಪಾಯ ಕಂಡುಕೊಳ್ಳುತ್ತೇನೆ ಎಂದರು. ರಾಜನಿಂದ 100 ಚಿನ್ನದ ನಾಣ್ಯಗಳನ್ನು ತೆಗೆದುಕೊಂಡ ತಕ್ಷಣ ತೆನಾಲಿ ರಾಮಕೃಷ್ಣ ಹಳ್ಳಿಯ ದಾರಿ ಹಿಡಿದು ಹೊರಟರು. ಅಲ್ಲಿ ತಾವು ನಡೆಸುತ್ತಿದ್ದ ಹೊಲವೊಂದರಲ್ಲಿ ಒಂದು ಬೃಹತ್ ಮರವನ್ನು ಆಯ್ದುಕೊಂಡರು. ಆ ಮರದ ಮೇಲೆ ಒಂದು ಮಂಚವನ್ನು ಕಟ್ಟಿ, ಮಂಚದ ಒಳಗಡೆ ನಾಣ್ಯಗಳನ್ನು ಇಟ್ಟುಕೊಂಡು ಮಂಚವನ್ನು ಮಣ್ಣಿನಿಂದ ಮುಚ್ಚಿದರು. ಆದರೆ ಇದಕ್ಕೆ ಒಂದು ವಿಶೇಷ ಮಾಡಿದರು. ಅದು ಎನ್ನುತ್ತೇನೆಂದರೆ ಅವರ ಇಡೀ ಹಳ್ಳಿಯ ಜನರ ಮುಂದೆ ಇದನ್ನು ಬಹಿರಂಗವಾಗಿ ಮಾಡಿದರು. ಇಲ್ಲಿ ಯಾರಿಗೂ ಬರಲು ಅನುಮತಿಯಿಲ್ಲ ಎಂದು ಅಲ್ಲೇ ಸೆಟು ಕೊಟ್ಟು ಬಿಟ್ಟರು. ಹಳ್ಳಿಯ ಜನರು ಇದನ್ನು ನೋಡಿ ತಮಾಷೆಯಾಗಿ ಕೊಂಡಾಡಿದರು. ಈಗ ಈ ಮರದ ಬಳಿ ಎಲ್ಲರೂ ಹೋಗಬೇಕೆಂಬ ಆಸೆ ಆಗುತ್ತದೆ. ಅಮಿತ ಕುತೂಹಲ ಅಂತಹ ಸ್ಥಳದಲ್ಲಿ ಜನರಿಗೆ ಕುತೂಹಲ ಮೂಡಿಸೋದು ತಪ್ಪಾಗಲಿಲ್ಲ. ಆ ರಾತ್ರಿ ಹಲವಾರು ಕಳ್ಳರು ಮರದ ಬಳಿ ಬಂದು ನಾಣ್ಯಗಳನ್ನು ಹುಡುಕಲು ಪ್ರಾರಂಭಿಸಿದರು. ಆದರೆ ಮರದ ನೆಲವನ್ನು ಖೋದಿಸಿ ಹುಡುಕಿದರೂ ಅವರಿಗೆ ಯಾವುದೂ ಸಿಕ್ಕಲಿಲ್ಲ. ತೆನಾಲಿ ರಾಮಕೃಷ್ಣ ಈ ದಾರಿ ಹುಡುಕಿದ್ದು ಮುಂಚೆ ಇಡೀ ಊರಿಗೆ ತಪ್ಪು ದಾರಿ ನೀಡಿದ್ದರು. ಅತೀ ಚುಟುಕಾಗಿ ತಮ್ಮ ಒಳ್ಳೆಯ ಕೆಲಸವನ್ನು ಮುಗಿಸಿಕೊಂಡು ಮತ್ತೆ ರಾಜನ ಬಳಿ ತೆರಳಿದ ರಾಮಕೃಷ್ಣನನ್ನು ನೋಡಿ ರಾಜನು ಅಚ್ಚರಿಪಟ್ಟು ಕೇಳಿದರು. ನೀನು ನಾಣ್ಯಗಳನ್ನು ಕಳ್ಳರಿಂದ ಕಾಪಾಡುವ ಈ ಯೋಚನೆ ಹೇಗೆ ಮಾಡಿದಿ? ರಾಮಕೃಷ್ಣ ಬುದ್ಧಿಯಿಂದ ನಕ್ಕು ಹೇಳಿದರು. ರಾಜನೇ, ನಾಣ್ಯಗಳನ್ನು ಕಳ್ಳರ ಕೈಗೆ ತಲುಪದಂತೆ ಮಾಡುವ ಮಾರ್ಗವೇ ಅವರ ಕುತೂಹಲವನ್ನು ಹೇರಳಗೊಳಿಸುವುದು. ನಾನು.